ಹಲೋ ಹಾಯ್ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇದು ಏನು ಲಾಗಪ್ಪ ಅಂದರೆ, ನಾನು ಸಂಕ್ರಮಣದ ಲಾಗ್ ಹಾಕ್ತಾಯಿದ್ದೀನಿ. ಶಾರ್ಟ್ ಇದೆ, ಭಾಳ ಲೆಂತ್ ಏನಿಲ್ಲ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ಆ ದಿನ ಎಲ್ಲ ನಾನು ಏನು ಮಾಡಿದೆ, ಯಾರ ಮನೆಗೆ ಹೋಗಿದ್ವಿ, ಏನೇನು ಮಾಡಿದೆ ಅಂತ ಇದು ಲಾಗ್ ಮಾಡಿದ್ದೀನಿ ನೋಡಿ. ನೋಡಿ, ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ ಅವತ್ತಿನ ದಿನ. ಬೆಳಗ್ಗೆ ಎಲ್ಲ ಎದ್ದು ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು, ಆಮೇಲೆ ಅವತ್ತಿನ ದಿನ ನಾವು ಹೋಳ್ಗೆ ಮಾಡಿದ್ವಿ ನೋಡಿ. ಅವತ್ತು ಎಲ್ಲ ಪೂಜೆ ಎಲ್ಲ ಮಾಡಿ ಎಳ್ಳು ಬೆಲ್ಲ ಎಲ್ಲ ನೈವೇದ್ಯ ಮಾಡ್ತೀವಿ ನಾವು ದೇವ್ರಿಗೆ. ಅವತ್ತಿನ ದಿನ ಎಳ್ಳು ಬೆಲ್ಲ ಎಲ್ಲ ನೈವೇದ್ಯ ಮಾಡಿ ನೋಡಿ ಫ್ರೆಂಡ್, ಹೋಳಿಗೆ ಎಲ್ಲ ಮಾಡಿಕೊಂಡು ಎಷ್ಟೆಲ್ಲ ಅಡುಗೆ ಮಾಡಿಕೊಂಡು ನಿನ್ನೆ ದಿನ ಸಂಕ್ರಮಣ ದಿನ ಈ ಥರ ಎಲ್ಲ ಹಬ್ಬ ಮಾಡ್ತೀವಿ ನಾವು. ನೀವೆಲ್ಲ ಏನೇನು ಅಡುಗೆ ಮಾಡಿದ್ದೀರಾ, ಯಾವ ಥರ ಮಾಡಿದ್ದೀರಾ ಅಂತೆಲ್ಲ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ನಾವು ಸಾಯಂಕಾಲ ನಮ್ಮ ಮಾಮನ ಮನೆಗೆ ಹೋಗ್ತೀವಿ ನಾವು ದರ ಸಲನೂ. ಅಂದರೆ ನಮ್ಮ ರಿಲೇಷನ್ಸ್ ಆಲ್ಮೋಸ್ಟ್ ಎಲ್ಲ ಧಾರವಾಡದಲ್ಲೇ ಇದ್ದೀವಿ ನಾವು. ಅಲ್ಲೆಲ್ಲ ಹೋಗಿ ಅವ್ರಿಗೆ ಎಳ್ಕೊಡೋಕ್ಕೆ ಈಗ ಅವ್ರ ಮನೆಗೆ ಹೋಗಿದ್ವಿ ನೋಡಿ. ಇಲ್ಲಿ ನೋಡಿ, ಪಾಂಡುರಂಗ ರುಕ್ಮಾಯಿ ಮೂರ್ತಿ ಎಷ್ಟು ಚೆನ್ನಾಗಿತ್ತು, ಅದಕ್ಕೆ ವಿಡಿಯೋ ಮಾಡಿಕೊಂಡೆ ನೋಡಿ. ಎಲ್ಲ ಫ್ಯಾಮ್ಲಿ ಸೇರಿದ್ವಿ ನಾವು. ಎಲ್ಲ ಫ್ಯಾಮ್ಲಿ ಸೇರಿ ಎಳ್ಕೊಡೋಕ್ಕೆ ಅವ್ರ ಮನೆಗೆ ಎಳ್ಳು ಆಯಿತು, ಬನ್ನಿ ಕೊಡೋಕ್ಕಾಯಿತು. ಎಲ್ಲ ಹಬ್ಬಕ್ಕೂ ಆಲ್ಮೋಸ್ಟ್ ಎಲ್ಲರೂ ಸೇರ್ತೀವಿ. ಇವರೆಲ್ಲ ನಮ್ಮ ಮಾಮನ ಮಕ್ಕಳು, ನಮ್ಮ ದೊಡ್ಡ ಮಾಮಿಯವರು, ಆಮೇಲೆ ಅವ್ರು ನಮ್ಮ ಮಾಮ ಕೂತಿದ್ದಾರೆ, ನಮ್ಮ ಅಕ್ಕ ಅಂದರು ಕೂತಿದ್ದಾರೆ. ಎಲ್ಲರೂ ಸೇರಿ ಎಂಜಾಯ್ಮೆಂಟ್ ಮಾಡ್ತಾಯಿದ್ದೀವಿ ನೋಡಿ. ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಅದಕ್ಕೆಲ್ಲರೂ ಹೋಗಿ ಅಲ್ಲೆಲ್ಲ ಬನ್ನಿ ಅದೆಲ್ಲ ಕೊಟ್ಟು ಬಂದಿದ್ದೀವಿ ನೋಡಿ.
ಆ ಕಡೆ ಹೇಳ್ಬೇಕು ಈಗ, ಆ ಕಡೆ ಬಂತು ಕ್ಯಾಮ್ರಾ.
ಮತ್ತು ಹಾಗೆ ಸ್ವಲ್ಪ ಎಲ್ಲರೂ ಸೆಲ್ಫಿ ತೊಗೊಂಡ್ವಿ, ಒಬ್ರಿಗೊಬ್ರು ಸೆಲ್ಫಿ ಫೋಟೋ ಕ್ಲಿಪ್ ಎಲ್ಲ ತೊಗೊಂಡ್ವಿ. ಫೋಟೋ ತೊಗೊಳ್ಳೋಣ ಅಂತ ಎಲ್ಲ ರಿಲೇಷನ್ಸ್ ಸೇರಿರ್ತೀವಲ್ಲ, ಇದೊಂದು ಗುಡ್ ಮೆಮೊರೀಸ್, ಸ್ವೀಟ್ ಮೆಮೊರೀಸ್ ಅಂತ ಎಲ್ಲರೂ ಒಬ್ರಿಗೊಬ್ರು ಫೋಟೋ ಎಲ್ಲ ತೆಗೆಸ್ಕೊಂಡು ಆಮೇಲೆ ನೋಡಿ ಅವರೆಲ್ಲ ನಮಗೆ ಕಷಾಯ ಅಂತ ಮಾಡ್ತೀವಿ ನಾವು. ಟೀ ಕಾಫಿ ಎಲ್ಲ ಜಾಸ್ತಿ ಕುಡಿಯೋಲ್ಲ ನಮ್ಮಲ್ಲಿ, ಕಷಾಯ ಅಂತ ಮಾಡಿಕೊಟ್ಟಿದ್ರು ನಮ್ಮ ಮಾಮಿಯವರು. ನೋಡಿ ನಮ್ಮ ಅಕ್ಕಂದರು, ನಮ್ಮ ಮಾವನ ಮಗಳು ಇವಳು, ಇವಳು ನೋಡಿ, ಇವಳು ನಾನು ಸ್ವಲ್ಪ ನಮ್ಮ ಮಾಮನ ಮಗಳು, ನಾನು ಸ್ವಲ್ಪ ಕ್ಲೋಸ್ ಫ್ರೆಂಡ್ ಥರನೇ ಇದ್ದೀವಿ. ಎಲ್ಲರೂ ಭಾಳ ಎಲ್ಲ ರಿಲೇಷನ್ಸ್ ಎಲ್ಲ ಆಲ್ಮೋಸ್ಟ್ ಒಂದೇ ಊರಲ್ಲಿ ಇದ್ದೀವಿ ನಾವು. ಹಿಂಗಾಗಿ ಎಲ್ಲ ಫಂಕ್ಷನ್ದಲ್ಲೂ ಸೇರ್ತೀವಿ. ನೋಡಿ ನಮ್ಮ ಮೌಶಿಂದ್ರಿದ್ದಾರೆ, ಇಬ್ಬರು ಮೌಶಂದ್ರು, ನಮ್ಮಮ್ಮ ಕೂತಿದ್ದಾರೆ, ನಮ್ಮ ಅಕ್ಕ ಕೂತಿದ್ದಾಳೆ, ಎಲ್ಲರೂ ಇದ್ದಾರೆ ನೋಡಿ ಇದರಲ್ಲಿ. ಇವ್ರು ನೋಡಿ ನಮ್ಮ ಸಿಸ್ಟರು, ಅವರು ನಮ್ಮ ಮಾವನ ಮಗಳು. ಎಲ್ಲರೂ ಸೆಲ್ಫಿ ಎಲ್ಲ ತೆಗೆಸ್ಕೊಂಡು ಎಂಜಾಯ್ಮೆಂಟ್ ಮಾಡಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನೋಡಿ ಫ್ರೆಂಡ್ಸ್. ಹೆಂಗೆ ಅನ್ನಿಸ್ತು ಫ್ರೆಂಡ್ಸ್ ವಿಡಿಯೋ? ಹಾಗೆ ಎಲ್ಲ ಮುಗಿಸ್ಕೊಂಡು ಮಧ್ಯೆ ಸ್ವಲ್ಪ ದೇವಸ್ಥಾನಕ್ಕೊಂದು ಹೋಗಬೇಕಾಯ್ತು. ದೇವ್ರ ಗುಡಿಗೊಂದು ಹೋಗಿ ಮತ್ತೆಲ್ಲೆಲ್ಲ ಅಲ್ಲೂ ಎಳ್ಳದೆಲ್ಲ ಕೊಟ್ಟು ಬಂದ್ವಿ ನೋಡಿ ಫ್ರೆಂಡ್ಸ್ ಮನೆಗೆ. ನೋಡಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೂ ಎಲ್ಲ ನಮ್ಮೆಲ್ಲ ಊರಲ್ಲೂ ಅಲಂಕಾರ ಎಲ್ಲ ದೇವ್ರ ಅಲಂಕಾರ ಭಾಳ ಚೆನ್ನಾಗಿ ಮಾಡಿದರು. ದೇವ್ರದ್ದೆಲ್ಲ ಡೆಕೋರೇಷನ್ ಅಲಂಕಾರ ಎಲ್ಲ ಹೂವಿಂದೆಲ್ಲ ಅಲಂಕಾರ ಚೆನ್ನಾಗಿ ಮಾಡಿದರು. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ನೋಡಿ ಹೆಂಗೆ ಅನ್ನಿಸ್ತು ವಿಡಿಯೋ, ಪೂರ್ತಿ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ friends. Thank you for the watching my video friends. Bye bye. ನೋಡಿ ಇವಾಗ ವಾಪಸ್ಸು ಹೋಗ್ತಾ ಇದ್ದೀವಿ ಮನೆಗೆ. ಹೆಂಗೆ ಅನ್ನಿಸ್ತು ನಮ್ಮ ಹಬ್ಬ ಎಲ್ಲ ಯಾವ ಥರ ಮಾಡಿದ್ದೀವಿ, ನಿಮ್ಗೆ ವಿಡಿಯೋ ಎಲ್ಲ ಹೆಂಗೆ ಅನ್ನಿಸ್ತು ಅಂತ ಲೈಕ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. Okay, bye bye.